ಶಿವಣ್ಣವರ, ಬನ್ನಿ ಬನ್ನಿ ಬನ್ನಿ.
ಸ್ವಲ್ಪ ಸೈಡ್ ಸೈಡಿನ ಸರ್, ಸೈಡಿನ ತಗೊಳ್ಳಿ.
ಹಾಂ, ಬನ್ನಿ ಸರ್.
ಹಾಂ ಸರ್, ಚೂರು ಡೌನ್ ಮಾಡಿ. ಸರ್ ನಮಸ್ತೆ. ಈ ದಿನ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆ.ಸಿ. ಮೂರ್ತಿಯವರು ತಮ್ಮ ಕಡೆಯಿಂದ ವಿಶೇಷವಾಗಿ ಕುವೆಂಪುರವರ ಜನ್ಮದಿನೋತ್ಸವ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ವಿಶೇಷತೆ ಹೇಳಿ ಸರ್.
ವಿಶೇಷತೆ, ಪ್ರತಿ ವರ್ಷವೂ ನಾನು ಅವ್ರ ಕಾರ್ಯಕ್ರಮ ಮಾಡೋದೇ ವಿಶೇಷತೆ. ಪ್ರತಿ ವರ್ಷವೂ ಅವ್ರಿಗೆ ನಾವು ಮಾಡುವಂಥ ಅವಕಾಶನ ತಾಯಿ ಕೊಟ್ಟಿದ್ದಾಳೆ. ಅದೇ ನಮಗೆ ಒಂದು ಸಂಭ್ರಮ ಆಚರಣೆ. ಇವತ್ತೇನು 24 ವರ್ಷ ನಿರಂತರವಾಗಿ 2001ರಿಂದ ಇಲ್ಲಿವರೆಗೂ ನಾನು ಅವ್ರ ಕಾರ್ಯಕ್ರಮನ ಗಾಂಧಿನಗರ ಕೇಂದ್ರ ಭಾಗದಲ್ಲಿ ಮಾಡ್ಕೊಂಬರ್ತಾ ಇದ್ದೀನಿ. ಭಾರಿ ಖುಷಿ ಆಗ್ತಾ ಇದೆ. ಇವತ್ತು ಎಲ್ಲ ಸ್ನೇಹಿತರು, ಹೋರಾಟಗಾರರು, ಇಡೀ ನನ್ನ ಆತ್ಮೀಯರು, ಕಾನೂನು ಸಲಹೆಗಾರರು ಎಲ್ಲ ನಮ್ಮ ಜೊತೆಲಿದ್ದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಕುವೆಂಪು ಅವ್ರ ಬಗ್ಗೆ ಗೌರವ ಇಟ್ಟು ಎಲ್ಲ ಬಂದಿದ್ದಾರೆ. ಆ ಕಾರ್ಯಕ್ರಮನ ಒಳ್ಳೇದಾಗಲಿ ಅಂತ ಹೇಳ್ತಾ, ಇವತ್ತು ತಾವು ಮಾಧ್ಯಮದವರೆಲ್ಲ ಬಂದಿದ್ದೀರಾ. ನಿಮಗೂ ಕೂಡ ಹೇಳೋದಿಷ್ಟೇ, ಕನ್ನಡದ ಸೇವೆ, ಕನ್ನಡದ ಕಾರ್ಯಕ್ರಮಕ್ಕೆ ಯಾರೇ ಕರೀಲಿ ಕರೀದೇ ಇದ್ದರೂ ಕನ್ನಡದ ಕಾರ್ಯಕ್ರಮಕ್ಕೆ ನೀವು ಸಹಕಾರ ಮಾಡಿ ಅಂತ ಹೇಳ್ತಾ, ಕುವೆಂಪು ಅವ್ರನ್ನ ನಾವೆಷ್ಟು ಅವ್ರನ್ನ ನೆನಪು ಮಾಡ್ಕೊಂಡ್ರು ಸಾಲದು. ಅವರು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಂಥ ಒಬ್ಬ ಹಸಿರು ಕ್ರಾಂತಿಕಾರ, ಹಸಿರು ಕ್ರಾಂತಿನ ಎಲ್ಲರೂ ಹೃದಯದಲ್ಲಿ ತುಂಬಿದಂಥ ಒಬ್ಬ ಉತ್ತಮ, ಒಬ್ಬ ವಿಶೇಷವಾದಂಥ ಒಬ್ಬ ರಾಷ್ಟ್ರಕವಿ ಕುವೆಂಪು ಅವರು. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಕನ್ನಡದ ಬರವಣಿಗೆಗೆ, ಕನ್ನಡದ ಅಭಿಮಾನನ ಹೃದಯದಲ್ಲಿ ಇಟ್ಕೊಂಡು ಹಸಿರು ಕ್ರಾಂತಿಗೆ, ರೈತರಿಗೆ ಆದ್ಯತೆ ಕೊಟ್ಟಂಥ ಒಬ್ಬ ಹೃದಯವಂತ ಅಜಾತ ಶತ್ರು ಕುವೆಂಪು ಅವರು. ಎಲ್ಲ ವರ್ಗದ ಎಲ್ಲ ಸ್ನೇಹಿತರನ್ನು ಜೊತೆಲಿ ಕರ್ಕೊಂಡು ಕನ್ನಡದ ಸೇವೆಗೆ ತೋರಿಸ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಆ ಮಹಾನ್ ಭಾವನ ಕಾರ್ಯಕ್ರಮನ ಇವತ್ತು ಕೇಂದ್ರ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ನಮಸ್ಕಾರ, ಒಳ್ಳೇದಾಗಲಿ ಎಲ್ಲರಿಗೂ.